Hi hello, welcome back my YouTube channel. ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ ಖುಷಿಯಾಗೂ ಕೂಡ ಇರಿ. ಇವಾಗ ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ರಾಜಾರಾಣಿ ಶೋಗೆ ಆಡಿಯನ್ಸ್ ಆಗಿ ಸೆಲೆಕ್ಟ್ ಆಗಿದ್ವಿ. ಅದಕ್ಕೆ ನನ್ನ ಡ್ರೆಸ್ ಮ್ಯಾಚಿಂಗ್ ಡ್ರೆಸ್ ಬೇಕಿತ್ತು, ಅದಕ್ಕೋಸ್ಕರ ಶರ್ಟ್ ಸಿಗ್ತಾನೆ ಇರಲಿಲ್ಲ. ಫೈನಲ್ಲಾಗಿ ಸಿಕ್ತು ಶರ್ಟು. ಅದನ್ನು ತೊಗೊಂಡು ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು, ಬೇಗನೆ ಮನೆಗೆ ಹೋದ್ವಿ. ಹಾಗೆಯೇ ಇದು ಅದ್ರ ಬೆಳಗಿನ ವೀಡಿಯೋ, ನಾವಲ್ಲಿ ಸೆಟ್ ಹತ್ರ ಹೋಗ್ಬೇಕಾದ್ರೆ ಮಾಡಿದ್ದು. ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದು ಮೇಕಪ್ ಮಾಡ್ಕೊಂಡಿರಲಿಲ್ಲ ಮನೇಲಿ, ಏನಕ್ಕಂದರೆ ನನ್ನ ಕಣ್ಣು ತುಂಬಾ ಹಾಳಾಗಿತ್ತು. ರೀಸನ್ ಹೇಳ್ತೀನಿ ನಾನು. ಅದಕ್ಕೋಸ್ಕರ ನಾನು ಇಲ್ಲೇ ಮೇಕಪ್ ಮಾಡಿಕೊಂಡೆ, ಸ್ವಲ್ಪ ಸಿಂಪಲಾಗಿ ಮಾಡಿಕೊಂಡೆ. ಹಾಗೆಯೇ ನಾವು ಫಾರ್ಮ್ ಇಸ್ಕೊಳ್ಳೋಕೆ ಅಂತ ಹೋದ್ವಿ. ಅಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿರ್ತಾರೆ ಅವ್ರದ್ದು ಮಾತ್ರ ಫಾರ್ಮ್ ಇಸ್ಕೊಂಡಿರ್ತಾರೆ. ಎಷ್ಟು ಜನ ಬಂದಿದ್ದರು ಅಂತ ಹೇಳಿದ್ರೆ 50 ಜೋಡಿನ ಕರೆಸಿದ್ರು ರಾಜಾರಾಣಿ ಅಂದರೆ ಇನಾಗ್ರೇಷನ್ಗೇನೆ, ಅಂದರೆ ಲಾಂಚ್ ಮಾಡೋದಕ್ಕೆ 50 ಅಂದರೆ ಕಾಮನ್ ಪೀಪಲ್ನ ಕರೆಸಿದ್ರು ಜೋಡಿಯಾಗಿ. ನನಗಂತೂ ತುಂಬಾ ಖುಷಿ ಆಯಿತು. ಹೋಗಿದ್ದು ಲಾಸ್ ಏನಂತ ಏನು ಅನ್ನಿಸ್ಲಿಲ್ಲ. ಅಲ್ಲಿ ನೋಡಿದ ರೀತಿ ತುಂಬಾ ಖುಷಿ ಆಯಿತು ಅಂತ ನನಗಂತೂ ಖುಷಿ ಆಯಿತು. ನಮ್ಮ ಯಜಮಾನ್ರು ಕೇಳ್ತಾ ಇದ್ದೆ, ಖುಷಿ ಆಯಿತಾ ನಿಮಗೆ ಅಂತ. ಹಾಗೆಯೇ ನನ್ನ ಕಣ್ಣು ತುಂಬ ಹಾಳಾಗಿತ್ತು. ಏನಕ್ಕೆ ಅಂತಂದರೆ ಗಾಡೀಲಿ ಹೋಗ್ಬೇಕಾದ್ರೆ ಕಣ್ಣಿಗೆ ಚಿಟ್ಟೆ ಬಡಿದ್ಬಿಟ್ಟು ಫುಲ್ಲು ಹಾಳಾಗಿಬಿಟ್ಟಿತ್ತು ನನ್ನ ಕಣ್ಣು. ಅದಕ್ಕೇನೆ ನಾನು ಒಬ್ಬಳೇ ಅಲ್ಲಿ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋಗಿದ್ದು. ಕಣ್ಣು ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಏನಾರ ಒಳ್ಳೇದಕ್ಕೆ ಹೋಗಬೇಕು ಅಂತಂದ್ರೇ ಇದೇ ಥರ ಆಗಿಬಿಡುತ್ತೆ ಅನಿಸುತ್ತೆ, ಗೊತ್ತಿಲ್ಲ. ಫೈನಲಾಗಿ ನಾವು ಊಟಕ್ಕೆ ಅಂತ ಬಂದ್ವಿ. ಅರ್ಧ ಶೂಟ್ ಆಗಿಬಿಟ್ಟಿತ್ತು. ಆವಾಗ ಊಟಕ್ಕೆ ಬಿಟ್ಟರು. ಒಬ್ರನ್ನ ಅನಿಸುತ್ತೆ ಕರೆಸಿದ್ದು, ಆವಾಗ ಊಟಕ್ಕೆ ಬಿಟ್ಟರು ನಮ್ಮನ್ನ. ಏನೇನಪ್ಪ ಕೊಟ್ಟಿದ್ರು ಊಟದಲ್ಲಿ ಅಂತ ಹೇಳಿದ್ರೆ, ಚಪಾತಿ, ಅನ್ನ, ರಸಂ, ಹಪ್ಪಳ, ಕೋಸಂಬರಿ ಇಷ್ಟು ಕೊಟ್ಟಿದ್ರು. ಫೈನಲಾಗಿ ಮಜ್ಜಿಗೆ ಇತ್ತು ಅನಿಸುತ್ತೆ. ನಾನು ಅದನ್ನೇನು ಹಾಕ್ಕೊಳ್ಳಿಲ್ಲ ಮಜ್ಜಿಗೆನ, ನನಗೇನು ಬೇಡ ಅಂತ. ಫೈನಲಾಗಿ ಊಟ ಮಾಡ್ಕೊಬಂದು ಆ್ಯಕ್ಟಿವಿಟಿ ರೂಮ್ ಅಂತ ಇತ್ತು. ಆ್ಯಕ್ಟಿವಿಟೀಲಿ ಆ್ಯಕ್ಟಿವಿಟಿ ಮುಗಿಸಿ ನಾವು ಸೆಟ್ಟಿಗೆ ಬಂದ್ವಿ. ಒಳಗಡೆ ಶೂಟ್ ಮಾಡಬೇಕಾರೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೇ ಸ್ವಲ್ಪ ಇವಾಗಲೇ ಮಾಡ್ಕೊಬಿಟ್ಟೆ. ಅದನ್ನು ಮಾಡಿದ್ರು ಬೈತಾ ಇರ್ತಾರೆ. ಸ್ವಲ್ಪ ಹಂಗೇನೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಇದು ಲೈಟ್ ಆಫ್ ಆಗಿರೋದು. ಹಾಗೆಯೇ ನಮ್ಮ ಯಜಮಾನ್ರು ಹೇಳ್ತಾ ಇದ್ದರು, ನಾವು ಮದುವೆಗೂ ಕೂಡ ಈ ಥರ ರೆಡಿ ಆಗಿರಲಿಲ್ಲ, ಅಷ್ಟು ಚೆನ್ನಾಗಿ ರೆಡಿ ಆಗಿದ್ದೀವಿ ಅಂತ. ಅವರಿಗಂತೂ ತುಂಬಾ ಖುಷಿ ಪಡ್ತಾಯಿದ್ರು, ಅದನ್ನೇ ಹೇಳಿ ನಗಾಡ್ತಾಯಿದ್ರು. ಹಾಗೆಯೇ ಶೂಟ್ ಸ್ಟಾರ್ಟ್ ಆಯಿತು. ನಾನು ಸ್ವಲ್ಪ ಇದ್ದಿದ್ದನ್ನ ಗ್ಲಿಮ್ಸ್ ತೊಗೊಂಡೆ ಅಷ್ಟೇನೆ. ಫೈನಲಾಗಿ ನಾವು ಬಂದ್ವಿ ಟಿವಿಗೆ. ಏನಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಕಾಪಿರೈಟ್ಸ್ ಆಗುತ್ತೆ, ಅದಕ್ಕೋಸ್ಕರ ನಾನು ನಾನು ಮ್ಯೂಟ್ ಮಾಡಿದ್ದೀನಿ. ನಮ್ಮನ್ನು ಜಾಸ್ತಿ ಏನು ತೋರಿಸಿಲ್ಲ, ನಾವು ಮಾತಾಡಿರೋ ಕ್ಲಿಪ್ಪಿಂಗ್ ಕೂಡ ಕಟ್ ಮಾಡಿದ್ದಾರೆ, ಅದೊಂದು ಬೇಜಾರಾಯಿತು ಅಷ್ಟೇ. ಅದು ಬಿಟ್ಟರೆ ನಾರ್ಮಲಾಗೆಲ್ಲ ಚೆನ್ನಾಗೇ ಇತ್ತು. ನನಗೆ ಅದೊಂದೇ ಬೇಜಾರಾಗಿದ್ದು, ಅಲ್ಲಿ ಹೋಗು ವೇಸ್ಟ್ ಆಗೋಯ್ತಲ್ಲ, ನಾವು ಮಾತಾಡಿರೋದು ಕೂಡ ಹಾಕಿಲ್ಲ. ನಾವಿದು ನೋಡಿ ಇವಾಗ ನಾವು ಬರ್ತೀವಿ ಅಲ್ಲಿ ಗ್ರೀನ್ ಕಲರ್ ಸ್ಯಾರಿ ಹಾಯ್ ಅಂತ ಇದ್ದೀನಲ್ಲ, ಅದೇ ನಾನು ಒಬ್ಬಳೇ ಕನ್ನಡಕ ಹಾಕಿದ್ದಲ್ಲಿ. ಏನಕ್ಕೆ ಅಂತ ಹೇಳಿದ್ರೆ ಕಣ್ಣು ಸ್ವಲ್ಪ ಹಾಳಾಗಿತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಕನ್ನಡಕ ಹಾಕಿದ್ದು. ಇಲ್ಲ ಅಂತಿದ್ರೆ ಫ್ರಂಟ್ಗೆ ಬರ್ತಾಯಿದ್ವಿ, ಚೆನ್ನಾಗೂ ಇರ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, it's okay. ಇಷ್ಟಾದರೂ ಅವಕಾಶ ಸಿಕ್ಕಿದೆಯಲ್ಲ ಅನ್ನೋದಕ್ಕೋಸ್ಕರ ಖುಷಿ ಪಡಬೇಕಷ್ಟೇನೆ. ತುಂಬಾ ಖುಷಿ ಆಯ್ತು ನನಗಂತೂ ಅಲ್ಲಿಗೆ ಹೋಗಿ, ಅವರಿಗೂ ತುಂಬ ಖುಷಿ ಆಯಿತು. ಅವ್ರು ಇನ್ನೂ ಇರೋಣ ಅಂತ ಹೇಳ್ತಾಯಿದ್ರು. ಅದಕ್ಕೇ ಸರಿ ಟೈಮ್ ಆಗಿಬಿಡುತ್ತೆ ಅಂತ ನಾನಂದೆ. ಹಾಗೇನೇ ಒಂದು ಟಾಸ್ಕ್ ಅಂತ ಕೊಟ್ಟಿದ್ದರು ಅಲ್ಲಿ, ಅಂದರೆ ರಾಜ ರಾಣಿ ಫುಲ್ ಇನಾಗ್ರೇಷನ್ ಮಾಡಬೇಕಲ್ಲ, ಅದಕ್ಕೇನೆ ಏನು ಟಾಸ್ಕ್ ಅಂತ ಹೇಳಿದ್ರೆ ಅವರ ಹೆಂಡ್ತಿಗೆ ಕಿಸ್ ಮಾಡಬೇಕು ಅಂತ. ಇದಂತೂ ಮೆಮೊರಬಲ್ ಅನಿಸುತ್ತೆ ನನಗಂತೂ, ತುಂಬಾ ಖುಷಿ ಆಯಿತು. ಏನಕ್ಕೆ ಅಂದರೆ ತುಂಬ ಖುಷಿನೇ ಅಲ್ವಾ, ಅದಕ್ಕೇನೆ ತುಂಬ ಖುಷಿ ಆಯಿತು. ಜಸ್ಟ್ ಮೂಮೆಂಟ್ ಚೆನ್ನಾಗಿತ್ತು, ಖುಷಿ. ಎಲ್ಲರೂ ಒಳ್ಳೆ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾಯಿದ್ರು ಕಪಲ್ಸ್ ಎಲ್ಲ. ನೋಡಿ ಇವಾಗ ನಾನು ಕಾಣಿಸ್ತೀನಲ್ಲಿ ಅಲ್ಲಿ ನಾನು ಬಂದೆ ಅಂತ ನಾನು ತೋರಿಸ್ತಾ ಇದ್ದೆ ಮನೇಲಿ. ನನಗೂ ಇಷ್ಟೇನೇ. ಬಟ್ ಇದೆಲ್ಲ ಆದಮೇಲೆ ನೀವು ಆಡಿಯನ್ಸ್ ಸೀಟ್ಗೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇಷ್ಟೇನೇ ಮಾಡಿಸಿದ್ದು ನಮ್ಮ ಹತ್ರ, ಅಂದರೆ 50 ಕಪಲ್ಸ್ ಹತ್ರ ಮಾಡಿಸಿದ್ದು ಇಷ್ಟೇ. ಎಂಟ್ರೆನ್ಸ್ ತೊಗೊಂಡ್ರು, ಫೈನಲಾಗಿ ಆಡಿಯನ್ಸ್ ಸೀಟಿಗೆ ಕೂರಿಸಿದ್ರು. ನಾನು ಫೈನಲಾಗಿ ಖುಷಿ ಆಯಿತು. ಒಟ್ನಲ್ಲಿ ಹೋಗಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಇಷ್ಟೇ ಕ್ಲಿಪ್ಪಿಂಗ್ಸ್ ಹಾಕಿರೋದು ಅಲ್ಲಿ, ನಾನು ಇಲ್ಲಿ ಅಂತ ತೋರಿಸ್ತಾ ಇದ್ದೆ. ಫೈನಲಾಗಿ ನನಗೆ ಟೈಮ್ ಆಗಿಬಿಟ್ಟಿತ್ತು ಅಂತ 7:30ಗೆ ಹೊರಟ್ಬಿಟ್ಟೆ ಅಲ್ಲಿಂದ. ಗಾಡಿ ಫೈನಲಾಗಿ ಪಂಚರ್ ಆಗೇ ಬಿಡ್ತು. ಅಲ್ಲಿಂದ ಮನೆಗೆ ಹೋಗೋಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಮಧ್ಯದಲ್ಲಿ ತುಂಬಾ ಸುಸ್ತಾಗ್ತಿತ್ತು, ನನ್ನ ಕೈಲಿ ಆಗ್ತಿರ್ಲಿಲ್ಲ ಅಂತ ನಾವು ಬೇಕ್ರಿಗೆ ಹೋದ್ವಿ, ಏನಾರು ತೊಗೊಂಡು ತಿನ್ನೋಣ ಅಂತ. ಏನು ನಾನು ಫಸ್ಟು ಸ್ವೀಟ್ ಏನಾರು ತಿನ್ನೋಣ, ಸುಸ್ತು ಕಮ್ಮಿ ಆಗುತ್ತೆ ಅಂತ ನಾನು ಆರ್ಡ್ರ್ ಮಾಡಿದ್ದು ರಸ್ಮಲೈ ಮಾಡಿದ್ದೆ. ಅದು ಫಸ್ಟ್ ಬಂತು. ಫಸ್ಟ್ ಬಂದಮೇಲೆ ನಾವು ಆರ್ಡ್ರ್ ಮಾಡಿದ್ದು ಏನು ಮಾಡಿದ್ವಿ, ಹಾಂ, ಪಾನಿಪುರಿ ಮತ್ತು ದಹಿಪುರಿ ಆರ್ಡರ್ ಮಾಡಿದ್ವಿ. ಆರ್ಡರ್ ಮಾಡಿ ತಿಂದ್ಬಿಟ್ಟು ಲೇಟಾಗಿಬಿಡುತ್ತೆ ಮನೆಗೆ ಹೋಗೋಣ ಅಂತಂದ್ಬಿಟ್ಟು, ಪಾಪು ಒಬ್ಬನೇ ಇದ್ನಲ್ಲ ಬೆಳಗ್ಗೆಯಿಂದ ಸಂಜೆ ತನಕ. ಅಮ್ಮ ಇದ್ದರು, ಅಮ್ಮ ಬಂದಿದ್ದು ಇದಕ್ಕೇನೆ ಅಮ್ಮ ನೋಡ್ಕೋತಾಯಿದ್ರು. ಹಾಗೆಯೇ ಮಧು ಫ್ರೆಂಡ್ಸ್ ಎಲ್ಲ ಫೋಟೋ ಸ್ಕ್ರೀನ್ಶಾಟ್ ಹೊಡ್ದು ಕಳಿಸಿದ್ದಾರೆ, ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಇಲ್ಲಿ ಇದ್ದೀವಿ. ಹಾಗೆ ಇನ್ನೊಂದೆರಡು ಫೋಟೋಸ್ ಇದೆ, ಇದ್ದರೆ ಆ್ಯಡ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇಲ್ಲಿವರೆಗೆ ನೋಡಿದ್ದಕ್ಕೂ thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.